ಹಲೋ ನನ್ನ ಪ್ರೀತಿಯ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಮಾಡೋಕೆ ಹೊರಟಿರೋದು ಕರ್ಮೀನು ಸಾರು ಮತ್ತು ಮುದ್ದೆ. ಈ ರೀತಿ ಕರ್ಮೀನು ಸಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ನೋಡ್ಬೋದು. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಒಂದು 200 ಗ್ರಾಮಷ್ಟು ಕರ್ಮೀನ ತಗೊಂಡು ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಕಲರ್ ಚೇಂಜ್ ಆಗುವವರೆಗೂ ಹುರಿಬೇಕು. ಹಾಗೆ ಸಾಂಬಾರು ಮಾಡೋದಕ್ಕೆ ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದರಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಟೊಮೆಟೊ, ಸಾಂಬಾರು ಪುಡಿನ ಒಂದು 3 ಸ್ಪೂನ್ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಂಗೆ ನೋಡಿಕೊಂಡು ಹಾಕೋಬೋದು. ಆಗಲೇ ಹುರಿದಿಟ್ಟಂಥ ಕರ್ಮೀನ ಒಂದು 3ರಿಂದ 4 ಸರಿ ಚೆನ್ನಾಗಿ ವಾಶ್ ಮಾಡಿ ತಗೊಳ್ಳಿ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸಾಂಬಾರು ಮಾಡೋದಕ್ಕೆ ನಾನು ಇಲ್ಲಿ ಒಂದು ಕಡಾಯಿನ ತಗೊಂಡು ಸ್ವಲ್ಪ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಿರ್ತಕ್ಕಂಥ ಖಾರನ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ನೀರು ಬೇಕು ಅಷ್ಟು ಅಳತೆನ ನೋಡಿಕೊಂಡು ಹಾಕೊಳ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ಒಂದು ಚಿಕ್ಕ ಗ್ಲಾಸ್ ಆಗುವಷ್ಟು ಅವರೆಕಾಳನ್ನ ತಗೊಂಡು ಹುರಿದು ತೊಳೆದು ಈ ಸಾಂಬಾರಿನಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಆಲೂಗೆಡ್ಡೆನೂ ಕೂಡ ನಾನು ಇಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ. 2 ಬದನೆಕಾಯಿ ಮತ್ತು ಒಂದು ಆಲೂಗೆಡ್ಡೆನೂ ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಈ ಸಾಂಬಾರು ತುಂಬ ಚೆನ್ನಾಗಿ ಬೆಂದ ನಂತರ ನಾವು ಹುರಿದಿಟ್ಟಂಥ ಕರ್ಮೀನ ಇದರಲ್ಲಿ ಸೇರಿಸ್ಬೇಕು. ಈ ಕರ್ಮೀನು ಸಾರು ಮಾಡೋದು ತುಂಬ ಅಂದರೆ ತುಂಬಾ ಈಸಿ. ಇದೆಲ್ಲ ಚೆನ್ನಾಗಿ ಬೆಂದ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ, ನಂತರ ಸ್ವಲ್ಪ ಅರ್ಧ ನಿಂಬೆ ಗಾತ್ರದ ಹುಣಸೆಹಣ್ಣನ್ನು ನಾವು ಇಲ್ಲಿ ಸೇರಿಸೋಣ. ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಸಾರು ಹೊಂದ್ಕೊಂಡಿದೆ. ಈಗ ರುಚಿಯಾದ ಕರ್ಮೀನು ಸಾರು ರೆಡಿಯಾಯಿತು ನೋಡಿ ವೀಕ್ಷಕರೇ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಕರ್ಮೀನು ಸಾರು ಹಾಕೊಂಡು ಈ ಚಳಿಗಾಲದಲ್ಲಿ ಊಟ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ವೀಕ್ಷಕರೇ. ನೀವಿಲ್ಲಿ ನೋಡ್ಬೋದು, ನಾನು ತುಂಬ ಈಸಿಯಾಗಿ ಒಂದು ಕಾಫಿ ಕ್ಯಾಟ್ಲನ್ನು ಇಟ್ಟು ಒಂದೆರಡು ಗ್ಲಾಸ್ ನೀರನ್ನ ಹಾಕಿ ಒಂದೆರಡು ಮುದ್ದೆ ಮಾತ್ರ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಇಸ್ತ್ರಿ ಎಲೆನ ಹಾಕಿ ಒಂದೆರಡು ಪೀಸ್ ಈರುಳ್ಳಿ ಹಾಕಿ ಒಂದು ಮುದ್ದೆನ ಮಡಗಿ ಅದಕ್ಕೆ ಸ್ವಲ್ಪ ಹೋಲ್ ಮಾಡಿ ಈಗ ರುಚಿಯಾದ ಶುಚಿಯಾದ ಕರ್ಮೀನು ಗೊಜ್ಜನ್ನ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ಬೋದು ವೀಕ್ಷಕರೇ ನೀವು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಗಟ್ಟಿಗೆ ಸಾಂಬಾರು ಸೂಪರಾಗಿ ಆಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.